ಗಾಳಿ ಧೂಳಿ ಏನೇ ಥರದಲ್ಲಿ ಇದ್ದರೂ ಕೂಡ ಅದನ್ನು ಗಂಟೆಗಳಿಲ್ಲ ಸೆಕೆಂಡ್ಗಳಲ್ಲಿ ಅದನ್ನು ಒಳಪಡಿಸ್ಕೊತೀನಿ ನಾನು.
ಚೇಂಜ್ ಮಾಡಿಬಿಡ್ತೀರಾ?
ಚೇಂಜ್ ಎಲ್ಲ ನನ್ನ ವಶಕ್ಕೆ ತೊಗೊಂಡು ಬಿಡ್ತೀನಿ.
ತಗೋ.
ಅದು ತಲೆನೋವಲ್ಲಿ ಎರಡು ಭಾಗ, ಒಂಟಿ ತಲೆನೋವು, ಪೂರ್ತಿ ಬುರುಡೆ ನೋವಿದ್ದರೆ ಅದು ಹಾಂ ಅದ್ರಿಗೂ ಕೊಡ್ತೀನಿ.
ಹ್ಞೂ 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 migraine ಅಂತಾರೆ, ತಲೆ ಒಂಟಿ ತಲೆನೋವು, ಅರ್ಧ ತಲೆನೋವು. ಹಾಂ ಹಾಂ ಹಾಂ
ವರ್ಷಾನುಗಟ್ಲು ಅದು ಕ್ಲಿಯರ್ ಆಗದೇ ಇದ್ದರೂ ಕೂಡ ಅದನ್ನು ಕ್ಲಿಯರ್ ಮಾಡ್ತೀನಿ.
ಹಾಂ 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 ಹಾಂ
ಎಷ್ಟು 22 ನಿಮಿಷಗಳಲ್ಲಿ ಆ ತಲೆನೋವು ಹೋಗಿ, ಸೊಂಟ ನೋವು, ಉಬ್ಸ, ಅಸ್ತಮ ಅವೆಲ್ಲಕ್ಕೂ ಕೊಡ್ತೀನಿ.
ಮಂಡಿ ನೋವು, ಉಬ್ಬಸ, ಸೊಂಟ ನೋವು, ಅಸ್ತಮ, ಸಕ್ಕರೆ ಕಾಯಿಲೆ, ಆಮೇಲೆ BP, ಇವಾಗೆಲ್ಲ ಪರಿಹಾರ ಇದೆಯಾ?
ಹೌದು, ಅದಕ್ಕೂ ಕೊಡ್ತೀನಿ. ಇದೆ, ಕೊಡ್ತಾನೇ ಇದ್ದೀನಿ, ಕೊಡ್ತಾನೇ ಇದ್ದೀನಿ, ಹ್ಞೂ ಕೊಡ್ತಾನೇ ಇದ್ದೀನಿ.
ಆಲ್ರೆಡಿ ಕೊಟ್ಟಿದ್ದೀರಾ ಯಾರಿಗಾದರೂ? ಹೌದಾ? 55 ವರ್ಷದಿಂದ ಕೊಡ್ತಾನೆ ಇದ್ದೀರಾ? ಓಕೆ. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ayurvedic ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, ಒಂದು ಮನೇಲಿ ನಾನು ಹೋಮ್ ಟೂರ್ ಅಂತ ಬಂದಿದ್ದೆ. ಆವಾಗ ಸರ್ದು ಪರಿಚಯ ಆಯಿತು. ಸರು ತುಂಬ ಔಷಧಿಗಳನ್ನು ಪ್ರೊವೈಡ್ ಮಾಡ್ತಾ ಇದ್ದಾರೆ, ತುಂಬ ಜನರಿಗೆ ಒಂದೊಳ್ಳೆ ಹೆಲ್ಪನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸರ್ ಹೆಸರು ಬಂದ್ಬಿಟ್ಟು MV Baichappa ಸ್ವಾಮಿ ಅಂತ. ಸೊ ಸರ್ ಬಗ್ಗೆ ತಿಳ್ಕೊಬೇಕು ಅಂತ ಅನಿಸ್ತು, ನಿಮಗೂ ಏನಾದರೂ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಸರ್ದೊಂದು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. Welcome ಅಣ್ಣ ಸರ್ನ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದ್ದೀನಿ.
ಸರ್, ತಾವು ಇರುವಂತಹ ಊರು ಯಾವುದು? ಇದು ಯಾವ ಊರು?
ಮಾರ್ಚಂಡಳ್ಳಿ, ಮಾರಸಂಡಳ್ಳಿ
ಮಾರಸಂದಹಳ್ಳಿ. ಎಲ್ಲಿ ಬರುತ್ತೆ ಮಾರಸಂದಹಳ್ಳಿ?
ಇದೇನೆ. ತಾವರೆಕೆರೆ ಬಿಟ್ಟರೆ ಮಾರ್ಚಂಡಳ್ಳಿ, ಮಾರ್ಚಂಡಳ್ಳಿ.
ತಾವರೆಕೆರೆ ಬಿಟ್ಟರೆ ಮಾರಸಂದಹಳ್ಳಿ. ಸ್ವಲ್ಪ ನಿಯರ್ ಬೈ ಹೇಳಿ ಸರ್, ಅಂದರೆ ಯಾವ ಊರಿಗೆ ಹತ್ರ ಇದು ಮಾರಸಂದಹಳ್ಳಿ? ದೊಡ್ಡ ಊರಿಗೆ ಈಗ ಫಾರ್ ಎಕ್ಸಾಂಪಲ್ KR Puram, Hosakote ಈ ಥರ ಅಂತ ಬಂದರೆ ನಾವು ಎಲ್ಲಿಂದ ಬರಬೇಕು?
ಯಾವ ಕಡೆಯಿಂದ ಬಂದ್ರೂ ತಾವರೆಕೆರೆಗೆ ಬಂದೇ ಬರಬೇಕು.
ತಾವರೆಕೆರೆಗೆ ಬಂದೇ ಬರಬೇಕು. ಫಸ್ಟು ತಾವರೆಕೆರೆ, ಮಾರ್ಚಂದಹಳ್ಳಿ.
ಆಮೇಲೆ ಮಾರ್ಚಂಡಳ್ಳಿ.
ಓಕೆ ಸರ್, ತಮ್ಮ ಬಗ್ಗೆ ಹೇಳಬೇಕು ಅಂತಂತಂದರೆ ತಾವು ಯಾವ ವಿಚಾರದಲ್ಲಿ ಪ್ರವೀಣರು, ಯಾವ ವಿಚಾರದಲ್ಲಿ ಇಲ್ಲಿವರೆಗೆ ಭಾಳ ಇದು ಮಾಡಿದ್ದೀರಾ ತಾವು?
ನಾವು ಪ್ರವೀಣರು ಅಂದರೆ ಮಾಟ, ಮಂತ್ರ, ಯಂತ್ರ, ತಂತ್ರ ಏನೇ ಮಾಡಿದ್ರೂ ಅದು ಸುಗಮವಾಗಿ ಪಾರ್ಗಳಿಸ್ತೀವಿ,
ಅಂದರೆ ಅದನ್ನು ಪರಿಹಾರ ಮಾಡಿಕೊಡ್ತೀರಾ?
ಪರಿಹಾರ ಮಾಡಿಕೊಡ್ತೀವಿ.
ಸೊ ಯಾರೋ ನಮಗೆ ಮಾಟ ಮಂತ್ರ ಮಾಡಿದ್ದಾರೆ, ಏನೋ ತೊಂದರೆ ಮಾಡಿದ್ದಾರೆ, ಅದನ್ನು ಹೋಗಲಾಡಿಸೋ ಕೆಲಸ ನೀವು ಮಾಡ್ತೀರಾ?
ಮಾಡಿದ್ದಾರೆ, ಹೌದು, ನಾವು ಮಾಡ್ತೀವಿ.
ಮಾಡಿದ್ದೀರಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು ಇದನ್ನು? ಆ್ಯಕ್ಚುಲಿ
ನಾವು ಇವಾಗ 50-55 ವರ್ಷದಿಂದ ಮಾಡ್ತಾಯಿದ್ದೀವಿ.
5 ಹೊತ್ತಲ್ಲ, 50 ವರ್ಷದಿಂದ ಈ ಇದರಲ್ಲಿದ್ದೀರಾ.
50-55 ವರ್ಷದಿಂದ ಮಾಡ್ತಾಯಿದ್ದೀವಿ ಈ ಗ್ರಾಮದಲ್ಲಿ.
ಓಕೆ. ಆಮೇಲೆ ನೀವು ಹೇಳಿದ್ರಿ ನಾವು ayurvedic ಮಾಡ್ತೀವಿ ಅಂತಂತಂದರು. ಓಕೆ, ಏನೋ ನಮಗೆ ತೊಂದರೆ ಆಗಿದ್ದನ್ನು ಬಗೆಹರಿಸೋದು ಒಂದು, ಇನ್ನೊಂದು ಆಲ್ರೆಡಿ ಬಂದಿದೆ, ತೊಂದರೆ ಬಂದ್ಬಿಟ್ಟಿದೆ, ಏನೋ ಹುಷಾರಿಲ್ಲ, ಏನೋ ತೊಂದರೆ, ಈ ಯಾವ್ಯಾವ ಕಾಯಿಲೆಗಳಿಗೆ, ರೋಗಗಳಿಗೆ ತಮ್ಮ ಹತ್ರ ಔಷಧಿ ಸಿಗುತ್ತೆ?
ಆಯುರ್ವೇದಿಕ್ಕೂ ಕೊಡ್ತೀವಿ. ಹೌದು. ಹ್ಞೂ ಹ್ಞೂ ಹೌದು. ಹ್ಞೂ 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 ಸಿಗುತ್ತೆ. ತಲೆನೋವಿಗೆ ಸಿಗುತ್ತೆ.
ಹ್ಞೂ ಹ್ಞೂ
ತಲೆನೋವಲ್ಲಿ ಎರಡು ಭಾಗ, ಒಂಟಿ ತಲೆನೋವು, ಪೂರ್ತಿ ಬುರುಡೆ ನೋವಿದ್ದರೆ ಅದು ಹಾಂ
ಹ್ಞೂ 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 migraine ಅಂತಾರೆ, ತಲೆ ಒಂಟಿ ತಲೆನೋವು, ಅರ್ಧ ತಲೆನೋವು. ಹಾಂ ಹಾಂ ಹಾಂ
ಅದ್ರಿಗೂ ಕೊಡ್ತೀನಿ. ವರ್ಷಾನುಗಟ್ಲು ಅದು ಕ್ಲಿಯರ್ ಆಗದೇ ಇದ್ದರೂ ಕೂಡ ಅದನ್ನು ಕ್ಲಿಯರ್ ಮಾಡ್ತೀನಿ.
ಹಾಂ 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 ಹಾಂ
ಎಷ್ಟು 22 ನಿಮಿಷಗಳಲ್ಲಿ ಆ ತಲೆನೋವು ಹೋಗಲಾಡಿಸ್ತೀನಿ.
22 ನಿಮಿಷ, ಜಸ್ಟ್ 22 ನಿಮಿಷ.
2 ನಿಮಿಷ, 22, ಜಸ್ಟ್ 22, 10 ವರ್ಷ 15 ವರ್ಷದಿಂದ ಇರಲಿ ಆ ತಲೆನೋವು ಇಷ್ಟು ಭಾಗ, ಅದು 22.
ಹಾಂ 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 ಹಾಂ
ಕೆಲವ್ರ 7-8 ನಿಮಿಷಕ್ಕೆ ಕ್ಲಿಯರ್ ಮಾಡ್ತೀನಿ.
ಹೌದಾ?
ಹೌದು, ಆಗಿದೆ, ಬುಕ್ನಲ್ಲಿದೆ, ಔಟ್ ಆಫಿಂದ ಬರ್ತಾರೆ.
ಈ ಆಲ್ರೆಡಿ ಆಗಿದೆಯಾ ಎಷ್ಟು ಜನರಿಗೆ? ಹಾಂ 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 ಓ,
ಅಹಮದಾಬಾದು, ಗುಜರಾತು, ಮುಂಬಯಿ, ಬ್ರೆಜಿಲ್ಲು, ಈ ಕಡೆಯಿಂದ ಬರೋದು ಎಲ್ಲ.
ಹಾಂ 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 ಓ ಓ, ಬೇರೆ ಕಂಟ್ರೀಸಿಂದನೂ ಬಂದಿದ್ದಾರೆ.
ಕಂಟ್ರೀಸೇ ಜಾಸ್ತಿ ಇಲ್ಲಿ.
Oh my god. Okay okay. ಇದ್ರ ಜೊತೆ ಇನ್ನೇನೇನು ಮಾಡ್ಕೊಡ್ತೀರಾ?
ಆಮೇಲೆ ಗಾಳಿ ಹಿಡ್ಕೊಂಡಿರಲಿ ಎಷ್ಟೋ ವರ್ಷ ನೋಡಿ, ಇವಾಗ ಬಂದಿದ್ದಾರೆ ನಡೀರಿ, ಅಲ್ಲಿ ಕೇಳೀರಿ.
ಹ್ಞೂ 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 ಬಂದಿದ್ದಾರಾ? ಓಕೆ.
ಅವ್ರನ್ನ ಕೇಳೀರಿ, ಲಾಯರ್ ಅವರು, ಅವ್ರನ್ನೂ ಅಷ್ಟು ಕೇಳ್ಕೊಂಡಿರಿ.
ಹಾಂ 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 Okay okay okay.
ಆದರೆ ಗಾಳಿ ಧೂಳಿ ಏನೇ ಥರದಲ್ಲಿ ಇದ್ದರೂ ಕೂಡ ಅದನ್ನು ಗಂಟೆಗಳಿಲ್ಲ ಸೆಕೆಂಡ್ಗಳಲ್ಲಿ ಅದನ್ನು ಒಳಪಡಿಸ್ಕೊತೀನಿ ನಾನು.
ಚೇಂಜ್ ಮಾಡಿಬಿಡ್ತೀರಾ,
ಚೇಂಜ್ ಎಲ್ಲ ನನ್ನ ವಶಕ್ಕೆ ತೊಗೊಂಡ್ಬಿಡ್ತೀನಿ ಅದನ್ನು.
ತೊಗೊಂಡ್ಬಿಡ್ತೀರಾ.
ಬಾಟ್ಲಿಗೆ ತೊಗೊಂಡ್ಬಿಡ್ತೀನಿ.
ಆಮೇಲೆ ಈಗಿನ ಜನರಿಗೆ ತುಂಬ ಬರೋ ಪ್ರಾಬ್ಲಮ್ ಏನು ಗೊತ್ತಾ? ಗ್ಯಾಸ್ಟ್ರಿಕ್, ಮಂಡಿ ನೋವು, ಉಬ್ಬಸ, ಸೊಂಟ ನೋವು, ಅಸ್ತಮ, ಸಕ್ಕರೆ ಕಾಯಿಲೆ, ಆಮೇಲೆ BP, ಇವಾಗೆಲ್ಲ ಪರಿಹಾರ ಇದೆಯಾ?
ಹೌದು, ಮಂಡಿಗಳು ನೋವು, ಸೊಂಟ ನೋವು, ಉಬ್ಸ, ಅಸ್ತಮ, ಅವೆಲ್ಲಕ್ಕೂ ಕೊಡ್ತೀನಿ. ಹೌದು, ಅದಕ್ಕೂ ಕೊಡ್ತೀನಿ. ಇದೆ, ಕೊಡ್ತಾನೇ ಇದ್ದೀನಿ, ಕೊಡ್ತಾನೇ ಇದ್ದೀನಿ.
ಆಲ್ರೆಡಿ ಕೊಟ್ಟಿದ್ದೀರಾ ಯಾರಿಗಾದರೂ? ಹೌದಾ? 55 ವರ್ಷದಿಂದ ಕೊಡ್ತಾನೆ ಇದ್ದೀರಾ.
ಕೊಡ್ತಾನೇ ಇದ್ದೀನಿ.
ಓಕೆ. ಆಮೇಲೆ ನೀವು ಕೊಡುವಂತಹ ಔಷಧಿ ಯಾವ ಥರ ಇರುತ್ತೆ? ಏನು ಕೊಡ್ತೀರಾ ನಮಗೆ ಆ್ಯಕ್ಚುಲಿ?
ಎಲ್ಲ ತಮ್ಮ ಕಲ್ಲಿನಿಂದ ಮರ್ದನೆ ಮಾಡಿರೋಂಥ ಪದಾರ್ಥಗಳೇ ನಾವು ರೆಡಿ ಮಾಡಿ ಕೊಡೋದು.
ಎಲ್ಲ ayurvedic.
ಪೈಲ್ಸು ಕೊಡ್ತೀನಿ.
ಹಾಂ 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 ಪೈಲ್ಸ್ ತುಂಬ ಪ್ರಾಬ್ಲಮ್ ಇದೆ.
ಪೈಲ್ಸ್ಗೆ ತುಂಬ ಪ್ರಾಬ್ಲಮ್ಮು, ಆಪ್ರೇಷನ್ಗೆ ಹೋದರೆ ಮೇಲಾಗೋದಿಲ್ಲ.
ಹಾಂ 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 ಕ್ಲಿಯರ್ ಆಗುತ್ತೆ.
3 ಟೈಮ್ ಮೊಸರಲ್ಲಿ ಕೊಡ್ತೀನಿ, 3 ಟೈಮ್ ಕ್ಲಿಯರಿಂಗು.
ಓಕೆ ಓಕೆ.
ಮೂತ್ರಪಿಂಡ ಹುಣ್ಣಾಗಿರಲಿ, ಗರ್ಭಕೋಶ ಹುಣ್ಣಾಗಿರಲಿ, ಜಠರ ಹುಣ್ಣಾಗಿರಲಿ, ಎಲ್ಲಕ್ಕೂ ಔಷಧಿ.
ಹಾಂ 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 ಹಾಂ
ಹಾಲ್ಟಿಗೆ ಕೂಡ ನಾನು ಔಷಧಿಗಳು ಮಾಡಿ ಕೊಟ್ಟಿದ್ದೀನಿ.
ಓ ಹೋ ಹೋ ಹೋ,
ಅದು ಪಾಸಾಗಿ ಡಾಕ್ಟ್ರ್ ನನ್ನ ಕರೆದು ಕೇಳಿದ್ದಾರೆ.
ಹೌದಾ?
ಹೌದು, ಏನು ನಾವು 3 ಲಕ್ಷ 2.5 ಲಕ್ಷ ಬಿಲ್ ಕೊಟ್ಟರೆ ನೀನು ಬರೀ 6,000 ನೀನು ರೆಡಿ ಮಾಡಿದ್ದೆ ಅಂದರೆ ಏನು ಕೊಡ್ತೀಯ ಅಂದರು.
ಹ್ಞೂ ಹ್ಞೂ ಓಕೆ.
ನಾನು ಏನೋ ಒಂದು ಮೂಲಿಕೆ ಕೊಡ್ತೀನಿ ಸರ್, ಅದೇನು ಜೇನಿನಲ್ಲಿ ಹೋಗಿ ಜೇನು 1 ಲೀಟ್ರ್ ಜೇನಿನಲ್ಲಿ ನಾನು ಮೂಲಿಕೆಗಳ ಕೊಟ್ಟು ಪರಿಹಾರ ಮಾಡಿರೋರು ಕೇಸು ನನ್ನ ಹತ್ರ ಬುಕ್ನಾಗವೆ, ಎಲ್ಲ ಬರೆದಿಟ್ಕೊಂಡಿದ್ದೀನಿ.
ಹಾಂ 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 ಜೇನಿನಲ್ಲಿ. ಓಕೆ. ಹಾಂ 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 ಬುಕ್ಕೆಲ್ಲ ಎಲ್ಲ ಬರೆದಿಟ್ಕೊಂಡ್ಬಿಟ್ಟಿದ್ದೀರ, ಯಾವುದು ಬಾಯಿ ಮಾತಲ್ಲಿಲ್ಲ, ಪ್ರತಿಯೊಂದು ಬರೆದಿಟ್ಕೊಂಡಿದ್ದೀರ.
ಎಲ್ಲ ಪ್ರತಿಯೊಂದು ಬರೆದಿಟ್ಕೊಂಡಿದ್ದೀನಿ. ಯಾವ ಊರು, ಎಷ್ಟು ಟೈಮ್ಗೆ ನಾನು ಔಷಧಿ ಕೊಟ್ಟಿದ್ದೀನಿ, ಎಷ್ಟು ಟೈಮ್ ಪೇಷೆಂಟ್ ನೋಡಿದ್ದೀನಿ, ಎಷ್ಟು ಟೈಮ್ ಬಂದಿದ್ದಾರೆ, ಎಲ್ಲ ಪಿನ್ ಟು ಪಿನ್ ಬರೀತಾರೆ, ಎಲ್ಲ
ಹಾಂ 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 ಫೋನ್ ನಂಬರು ನೀವು ಬೇಕಾದರೆ ಫೋನ್ ಮಾಡಿ ಕೇಳ್ಕೊಬೋದು ಅಲ್ವಾ?
ಕೇಳ್ಕೊಬೋದು.
ಸೂಪರಾಗಿ ಹೇಳಿದ್ರಿ. ಹಾಂ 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 ಹಾಂ
ಆಮೇಲೆ ಕಣ್ಣು ನೋವು, ಆಮೇಲೆ ಉಬ್ಸ ಅಂದರೆ ಇಷ್ಟಪ್ಪ ಬಂದಿತ್ತು ಹೊಟ್ಟೆ, ಅಮ್ಮವ್ರನ್ನ ತಿಳ್ಕೊಳ್ಳಿ, 9 10 ಇಷ್ಟು ಡಾಕ್ಟ್ರ್ ಆಗೋದಿಲ್ಲ ಅಂತಂಥ ಕೇಸನ್ನ ರೆಡಿ ಮಾಡಿ ಕಳಿಸಿದ್ದೀನಿ.
ಹಾಂ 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 9 10. ಹಾಂ ಹಾಂ ಹಾಂ
ಎಲ್ಲಿ?
ಹಾಂ ಹಾಂ ಓಕೆ ಓಕೆ ಓಕೆ.
ಜಡ್ಗೆನಲ್ಲಿ.
ಹಾಂ ಹಾಂ ಹೌದಾ?
ಇವಾಗ ಇಷ್ಟಿದ್ದಾನೆ ಹುಡುಗ, ಇಲ್ಲ ಅಂತ ಬಂದಿದ್ದು ಮಗು.
ಹಾಂ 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 ಹಾಂ
ಆ ಥರ ಕೇಸ್ಗಳು ಬ್ರಹ್ಮಾಂಡ ಮಾಡಿದ್ದೀನಿ.
ಮಾಡಿಕೊಟ್ಟಿದ್ದೀರ. ತುಂಬ ಜನರಿಗೆ ಮೂರ್ಛೆ ರೋಗ ಎಲ್ಲ ಇರುತ್ತೆ, ಅದನ್ನು ಮಾಡ್ಕೊಡ್ತೀರಾ?
ಅದಕ್ಕೂ ಕೊಡ್ತೀನಿ.
ಏಡ್ಸು, ಮೂರ್ಛೆ ರೋಗ ಈ ಥರ ಎಲ್ಲ ಬರುತ್ತೆ, ತುಂಬ ಪ್ರಾಬ್ಲಮ್ಗಳು ಕೊಡ್ತೀರಾ ಎಲ್ಲದಕ್ಕೂ ಕೂಡ.
ಕೊಡ್ತೀನಿ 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 ಕೊಡ್ತೀನಿ. ಫಸ್ಟು ಈ ಲಕ್ವಾಯಿನೂ ಅಷ್ಟೇ, ಫಸ್ಟೇ ನನ್ನ ಹತ್ರಕ್ಕೆ ಬಂದರೆ ನಾನು ರೆಡಿ ಮಾಡ್ತೀನಿ.
ಹ್ಞೂ ಹ್ಞೂ
ಅಲ್ಲಿ ಇಲ್ಲಿ ಹೋಗಿ ನೋಡಿಸ್ಬಿಟ್ಟು ನನ್ನ ಹತ್ರಕ್ಕೆ ಬಂದರೆ ಅದೊಂದಕ್ಕೆ ನಾನು ಕೈ ಹಾಕಲ್ಲ.
ಮಾ ಕೈ ಹಾಕಲ್ಲ. ಹಾಂ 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 ಹಾಂ
ಫಸ್ಟೇ ಬಂದುಬಿಡ್ಲಿ, ನಾನು ರೆಡಿ ಮಾಡಿ ಕೊಟ್ಟಿರೋದನ್ನು ನಾನು ಕರೆಸ್ತೀನಿ, ಬೇಕಾ ನೀವು ಒಂದಿನ ಬನ್ನಿ ಕೇಳಿರಿ ಅವ್ರ ಹತ್ರ ವಿಚಾರ, ಅದಕ್ಕೂ ಕೊಟ್ಟಿದ್ದೀನಿ.
ಹಾಂ ಹಾಂ ಲಕ್ವಾಗೂ ಪರಿಹಾರ ಇದೆ. ಓಕೆ. ಈಗ ನಿಮ್ಮ ಹತ್ರ ಔಷಧಿ ತಗೊಂಡಾಗ ಇದಕ್ಕೆ ಪಥ್ಯ ಏನಾದರೂ ಮಾಡಬೇಕಾ?
ಪಥ್ಯ ಏನು ಕೊಡಲ್ಲ.
ಹಾಂ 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 ಹಾಂ
ಕೊಬ್ಬಿನ ಮಾಂಸ ಮಾತ್ರ ಕಡಿಮೆ ಮಾಡಬೇಕು. ಬೇಕ್ರಿ ಶೆರ್ಬಿ ಮಟನ್ನಲ್ಲಿ ಕುರಿ ಆಗಲಿ ಕೋಳಿ ಆಗಲಿ, ಕೋಳಿಯಾಗೂ ಮಸ್ತಾಗಿರುತ್ತೆ, ಫಾರಂ ಕೋಳಿಯಾಗ ಬೇಜಾನಿರುತ್ತೆ.
ಕೊಬ್ಬಿನ ಮಾಂಸ ಅಂದರೆ ಏನು? ಚರ್ಬಿ ಅಂದರೆ ಕುರಿ, ಕುರಿ, ಹಾಂ, ಮಟನ್. ಹಾಂ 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 ಹಾಂ
ಕೋಳಿ, ಕುರಿ, ಮೀನು, ಮೊಟ್ಟೆ ಇವೆಲ್ಲನೂ ನಾನು ಒಂದು 15 ದಿವಸ ವರ್ಜಿತ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮ್ಗೇನು ಬೇಕೋ ತಿನ್ಕೊಳ್ಳಿ, ಸೆರ್ಬಿ ಇರೋದು ಮಾತ್ರ ತಿನ್ಕೊಡ್ದು.
ಎಷ್ಟು ದಿನದವರೆಗೆ ತಿನ್ನಬಾರ್ದು ನಾವು?
ತಿನ್ಕೊಡ್ದು ಒಂದು 3 ತಿಂಗಳ.
3 ತಿಂಗಳ ತಿನ್ನಬಾರ್ದು. ಹಾಂ, ಸರಿಯಾದ್ಮೇಲೆ ಏನು ಬೇಕಾದ್ರೆ ತಿನ್ಕೋಬೋದು.
ಆಮೇಲೆ ಏನು ಬೇಕೋ ತಿನ್ಕೊಂಡು. 93, 43, 33 ದಿನಗಳು ನಂದು ಲೆಕ್ಕ, ತಿಂಗಳುಗಳಲ್ಲ.
ಹಾಂ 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 ಈ ರೀತಿ ಬರುತ್ತೆ.
33 ದಿನ, 43 ದಿನ, 93 ದಿನ ಅಲ್ಲಿ ಕ್ಲಿಯರಿಂಗು. ಆ ರೀತಿ ನಾನು ಕೊಡ್ತೀನಿ. ಆ ಕಾಯಿಲೊಂದು ನನ್ನ ಕೈಗೆ ಕೊಟ್ಟರೆ ನಾನು ವಾಪಸ್ ಕಳಿಸಲ್ಲ.
ಹಾಂ ಹಾಂ Okay okay. ಈಗ ಯಾರಾದರೂ ಔಷಧಿ ತಗೊಳಕ್ ಬಂದವರು ಇಲ್ಲಿ ಉಳ್ಕೊಬೇಕಾಗತ್ತಾ? ಇಲ್ಲಿ ಬಂದು ಇರಬೇಕಾ ಅಥವಾ ಬಂದು ಹೋಗ್ಬೋದಾ?
ಇರಬೇಕಾಗಿದ್ದಿಲ್ಲ ಸರ್, ಬರ್ತಾ ಇದ್ದೇನೆ ಅಂತ ಅವ್ರು ಫೋನ್ ಮಾತಾಡಿಬಿಟ್ರೆ ಬರೋಷ್ಟೊತ್ತಿಗೆ ಮೆಡಿಸಿನ್ ರೆಡಿ.
ಹಾಂ ಹಾಂ ರೆಡಿ ಅಂತ ಹೇಳ್ತೀರಾ?
ಕೊಟ್ಟ ತಕ್ಷಣವೇ 1 ಅವರ್ 2 ಅವರ್ ಇದ್ದು ಹೋಗ್ತಾ ಇರಬೇಕು, ಹೋಗ್ತಾ ಇರ್ಬೇಕು.
ಹಾಂ, ಓಕೆ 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 ಓಕೆ.
ತಿರ್ಗೇನು ಹಿಂದಕ್ಕೆ ಮುಂದಕ್ಕೆ ತಿರ್ಗಂಗಿಲ್ಲ.
<laughs> ತೆಗೆದು ತೊಂದರೆ ಇಲ್ಲ.
ಎಷ್ಟು ವರ್ಷದಿಂದ ಇತ್ತು ಗಾಳಿ ಅಲ್ಲಷ್ಟು ಹೇಳ್ಕೊಂಡಿದ್ದು ನಡೀರಿ.
ಹಾಂ ಹಾಂ, ಹೌದಾ? ಫೈನಲ್ ಆಗಿ ಬರೋದು ದುಡ್ಡಿನ ವಿಚಾರ. ತುಂಬ ಜನ ಅನ್ಕೊಬೋದು ಇಷ್ಟೆಲ್ಲ ಮಾಡ್ತಾರಪ್ಪ, ತುಂಬ ಕಾಸ್ಟ್ಲಿ, ಜಾಸ್ತಿ ದುಡ್ಡು ತೊಗೊತಾರೆ ಅಂತ.
ಇಲ್ಲ, ಕಾಶಿಲಿ ಇಲ್ಲೇ ಇಲ್ಲ.
ನೀವು ಕಾಸ್ಟ್ಲಿನ ಕಮ್ಮಿ ರೇಟಲ್ಲಿ ಮಾಡ್ತಾರೆ? ಹಾಂ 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 <laughs> ಓಕೆ.
ನಡೀರಿ, ಅವ್ರನ್ನೇ ಕೇಳೀರಿ.
ಹಾಂ ಹಾಂ ಹಾಂ
ಇವಾಗ ಬಂದವ್ರೆ, ಇನ್ನು ಸಾಯಂಕಾಲ ಇದ್ದರೆ ಬೇಕಾದದ್ದು. ಇವಾಗ ಫಸ್ಟ್ ಒಂದು ಸಟ್ಟು ಹೋದರು ಅವರು ಅಂಗಡಿ ಗುಂಡ್ರಳ್ಳಿ ಅಂತ.
ಹಾಂ ಹಾಂ ಹ್ಞೂ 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 ಹ್ಞೂ
ಪೇಷಂಟ್ಗಳ್ಗೆ ಬಾಧೆ ಕೊಡೋದಾಗಲಿ ತೊಂದರೆ ಕೊಡೋದಾಗಲಿ, ಒಡವೆ ಗುಡವೆ ಏನೋ ನಾವು ಮಡಿಗೆ ದುಡ್ಡು ಎತ್ಕೊಂಬಂದ್ರೆ ಆ ಒಡವೆ ಬಿಡ್ಸೋಗಂಟ ನಾನು ಟ್ರೀಟ್ಮೆಂಟ್ ಮಾಡಲ್ಲ ಅವ್ರನ್ನ.
ಹಾಂ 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 Okay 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 ಓಕೆ ಓಕೆ.
ಆ ಥರ ನಾನು ನಡೀತಾ ಇರೋದು.
ಸೊ ಸಮಾಜಕ್ಕೋಸ್ಕರ ಮಾಡ್ತಾ ಇದ್ದೀರಾ ನೀವು?
ಸಮಾಜ ಸೇವೆನೇ ನಂದು.
ಓಕೆ ಓಕೆ, ಸಮಾಜ.
ಈ ಕಡೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಹೆಲ್ತ್ ಇನ್ಸ್ಪೆಕ್ಟ್ರಾಗಿ, ayurvedic ಆಗಿ ನಾನು ಇವತ್ತು ನಾಟಿ ಔಷಧಿ ಇದಾಗಿದ್ದೀನಿ, ಡಾಕ್ಟ್ರಾಗಿದ್ದೀನಿ.
ಹಾಂ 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 ಇದಾಗಿದ್ದೀರಾ, ಕರೆಕ್ಟು. ಸೊ ಜನರಿಗೆ ಒಳ್ಳೇದಾಗಲಿ, ಆಗಬೇಕು, ಕಡಿಮೆ ಖರ್ಚಲ್ಲಿ ಇದು ಸಿಗಲಿ,
ಆಗಬೇಕು. ಕಡಿಮೆನೇ 10,000 ರೂಪಾಯಿ ಖರ್ಚಿದ್ರೆ 3,000 ತಗೊಳೋದು, 7,000 ಎತ್ಕೊಂಡು ಓತಾರು ಅಂತ ಹೇಳೋದು ನಾನು.
ಹಂಗೆ ಹೇಳ್ತೀರಾ ನೀವು? <laughs> ಓಕೆ.
ಈಗ ಕೆಡ್ಕೋ ಪಡ್ಕೋ ಹಾಗಿದ್ರೆ 30,000, 40,000, 50,000 ಖರ್ಚು ಬರುತ್ತೆ.
ಹಾಂ ಹಾಂ ಹಾಂ
12,000 ರಿಂದ 13,000ಕ್ಕೆ ಮೇಲೆ ನಾನು ತಗೊಳಲ್ಲ. ಅವರು 50,000ನೇ ಕೊಡೋಕೆ ಬರ್ತಾರೆ, ನಾನು ತಗೊಳೋದಿಲ್ಲ.
ಹಾಂ ಹಾಂ ಬೇಡ ಅಂತ ಹೇಳ್ತೀರಾ?
ಬೇಡ ಬೇಡ ಬೇಡ, ಕೊಡಿ, ಇಲ್ಲ ಹೋಗಿ, ಹೋಗ್ಬಿಟ್ಟು ಆಮೇಲೆ ವಾರದಲ್ಲಿ ಬನ್ನಿ.
ಎಷ್ಟಿದೆ ಅಷ್ಟೇ ಕೊಡಿ ಅಂತ ಹೇಳ್ತೀರಾ? ಓಕೆ, ಸರಿ.
ಈ ಥರ ನಮ್ಮದು.
ನಿಮ್ಮನ್ನು ಭೇಟಿ ಆಗಬೇಕು ಅಂದರೆ ಯಾವ ಸಮಯದಿಂದ ಯಾವ ಸಮಯದವರೆಗೆ ಬರಬೇಕು?
ನೀವು ಬೆಳಗ್ಗೆ ನನ್ಗೆ 8, 8:30ಕ್ಕೆ ದೇವ್ರಿಗೆ ಪೂಜೆ ಮುಗಿಸೋವರೆಗೂ ನಾನು ಫೋನ್ಗಳು ಮುಟ್ಟಲ್ಲ.
ಹಾಂ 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 ಹಾಂ
ಮುಗಿಸ್ಬಿಟ್ನಂದರೆ ರಾತ್ರಿ 1:30 2 ಗಂಟೆ ಗಂಟೆ ಫೋನ್ಗಳು ಬರ್ತಾನೇ ಇರ್ತಾವೆ, ನಾನು ಆಫ್ ಮಾಡಲ್ಲ.
ಅಲ್ಲಿ ತನಕ ಬರ್ತಾ ಇರತ್ತಾ? ಭಾನುವಾರ ಭಾನುವಾರ ಇರ್ತೀರಾ ನೀವು?
ಫುಲ್ಲು ಭಾನುವಾರ ಇರ್ತೀನಿ, ಯಾವಾರೂ ನನಗೆ ಫ್ರೀ ಇಲ್ಲ, ಮನೇಲೇ ಇರ್ತೀನಿ.
ಹಾಂ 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 ಇಲ್ಲೇ ಇಲ್ಲೇ ಇರ್ತೀರಾ ಹಿಂದ್ಗಡೆ ಅಲ್ವಾ?
ಇಲ್ಲೇ ಅಂದರೆ ಅಲ್ಲಿ ನನ್ನ ಕೆಲಸ. ಇವಾಗ ಇಲ್ಲಿ ನೋಡಿ ರೆಡಿ ಆಗ್ತಾಯಿದೆ ಆಫೀಸು, ಇಲ್ಲಿ ಆಗಿಬಿಟ್ರೆ ನಾನು ಫುಲ್ ಅನುಕೂಲ, ಇಲ್ಲಿ ಅನುಕೂಲ.
ಹಾಂ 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 ಅಲ್ಲೇ ಇರ್ತೀರಾ. ಸೊ ವೀಕ್ಷಕರೇ, ಸ್ಕ್ರೀನ್ ಮೇಲೆ ಸಾರ್ದು ನಂಬರ್ ಕೊಟ್ಟಿರ್ತೀನಿ, ದಯವಿಟ್ಟು ಮಾರ್ನಿಂಗ್ ಟೈಮಲ್ಲಿ ಮಾತ್ರ ಮಾಡಿ.
ಹ್ಞೂ
ರಾತ್ರಿ 1 ಗಂಟೆಗೆಲ್ಲ ಸಾರ್ ಹೇಳಿದ್ರು ಅಂತ ಮಾಡೋಕೆ ಹೋಗಬೇಡಿ.
ಹ್ಞೂ
ಬೆಳಗ್ಗೆ 8 ಗಂಟೆಯಿಂದ ಸಂಜೆ 7 ಗಂಟೆ 6 ಗಂಟೆವರೆಗೆ ದಯವಿಟ್ಟು ಕಾಲ್ ಮಾಡಿ ಅಂತ ಹೇಳ್ತೀನಿ. ವಾಟ್ಸಪ್ ಮಾಡ್ತಾರೆ, ಸೊ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿರ್ತೀನಿ, ಸಪ್ರೇಟ್ ನಂಬರು, ಸಾರ್ದಲ್ಲ ಬೇರೆ ನಂಬರ್ ಕೊಟ್ಟಿರ್ತೀನಿ. ಆ ಮೂಲಕ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು, ಮಾಡೋಣ,
ಒಳ್ಳೆ ಬೆಲೆಯಲ್ಲಿ ಒಂದು ಒಳ್ಳೆ ಔಷಧಿಯನ್ನು ಸಾರಿಂದ ಪಡ್ಕೋಬೋದು ಅಂತ ಹೇಳ್ತೀನಿ.
ಕೊಡ್ತೀನಿ.
ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ ಆ್ಯಂಡ್ ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲಿ ನಾನು ಇವರ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ, ಇಲ್ಲಿಗೂ ಬರ್ಬೋದು. ಫೈನಲ್ ಆಗಿ ಇನ್ನೊಂದ್ಸತಿ ಇಲ್ಲಿನ ಅಡ್ರೆಸ್ ಹೇಳಿ ಸರ್ ನಮಗೆ, ಇಲ್ಲಿ ಹೆಂಗೆ ಬರಬೇಕು, ಏನು ಕತೆ ಅಂತ ಹೇಳ್ಬಿಟ್ಟು.
ನಂದಗುಡ್ ಕಡೆಯಿಂದ ಬಂದರೆ ಇಲ್ಲಿಗೆ 7 ಕಿಲೋಮೀಟ್ರ್.
ಹ್ಞೂ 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 ಸರಿ.
ತಾವರೆಕೆರೆಯಿಂದ ಇಲ್ಲಿಗೆ ಬಂದರೆ 4 ಕಿಲೋಮೀಟ್ರ್.
ಹಾಂ, 4 ಕಿಲೋಮೀಟ್ರ್. ಒಟ್ಲೆ ತಾವರೆಕೆರೆ ಹತ್ರ.
ಹತ್ರ, ತುಂಬ ಹತ್ರ.
ಸೂಪರ್ ಸೂಪರಾಗಿ ಹೇಳಿದ್ರೆ.
ನಾವು ನಂದಗುಡಿಗೂ ನಡ್ಕೊಂಡು ಹೋಗ್ತೀರಿ, ತಾವರೆಕೆರೆಗೂ ನಡ್ಕೊಂಡು ಹೋಗ್ತೀರಿ, ಎಚ್ ಕ್ರಾಸ್ಗೂ 14 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತೀರಿ.
H cross 14 kilometre.
ಇವಾಗ ನೋಡಿ, ಅದು H cross.
Okay okay okay.
ಅದು ನಮ್ಮದು ಪಕ್ಕ ನಂಬರ್ ಅಂದರೆ ಹೊಸಕೋಟೆ ತಾವರೆಕೆರೆ.
Hosakote Tavarekere.
ಈ ಕಡೆಯಿಂದ ಬಂದರೆ ಕೋಲಾರ ತಾವರೆಕೆರೆ, ಈ ಕಡೆಯಿಂದ ಬಂದರೆ ಚಿಂತಾಮಣಿ ತಾವರೆಕೆರೆ, ಎತ್ತನಿಂದ ಎತ್ತನು ತಾವರೆಕೆರೆ.
ಹ್ಞೂ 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 ಓಕೆ. ಸೊ ಚಿಂತಾಮಣಿ Kolar, Hosakote central ಇದೆ ಅಂತ ಹೇಳಿ ಸೂಪರಾಗಿ ಹೇಳಿದ್ರೆ.
ಸೆಂಟ್ರಲ್ ನಾನಿರೋದು.
ದಯವಿಟ್ಟು ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ಸರ್ನ ಭೇಟಿ ಮಾಡ್ಬೋದು. ಹೋಮ್ ಟೂರ್ ಅಂತ ಬಂದೆ, ಸರ್ ಸಿಕ್ಕಿದ್ರು, ಒಂದೊಳ್ಳೆ ಕಂಟೆಂಟ್ ಅಂತ ನಮಗೆ ಕೊಟ್ಟರು ಅಂತ ಹೇಳ್ಬೋದು. ಸರ್, ನಮ್ಮ ವೀಕ್ಷಕರಿಗೆ ಒಂದೊಳ್ಳೆ ಬೆಲೆಯಲ್ಲಿ ಒಂದೊಳ್ಳೆ ಔಷಧಿನ ತರ್ತಾ ಇದ್ದಿದ್ದಕ್ಕೆ ತಮಗೆ ಧನ್ಯವಾದಗಳು sir.
ಹೌದು, ಹ್ಞೂ, ಕೊಡ್ತಾಯಿದ್ದೀನಿ.
Thank you, thank you sir.
Thank you, thank you.